ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಸ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಮೈಕ್ರೋ ಫೈನಾನ್ಸ್ ಅವ್ರ ಕಾಟ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ಇದ್ರ ಬಗ್ಗೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಟ್ಟಿದೆ. ಈಗ ಧರ್ಮಸ್ಥಳದ ಸಂಘ ಬಂದ್ ಮಾಡ್ಬೇಕಂತೇಳಿ ಕೆಲವು ಜನ ಹೋರಾಟ ಮಾಡ್ತಿದ್ರು. ಅದೇ ರೀತಿಯಾಗಿ ಕೆಲವು ಜನ ಇರ್ಲಿ ಒಳ್ಳೇದಾಗ್ತಾ ಇದೆ ಅಂತ ಕೆಲವು ಜನ ಹೋರಾಟ ಮಾಡ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರಕ್ಕೆ ಹೈಕೋರ್ಟ್ಗೆ ಒಂದು ಲೆಟರ್ ಕೂಡ ಕಳಿಸ್ಕೊಟ್ಟಿದ್ರು. ಆ ಒಂದು ಲೆಟರ್ ಕೂಡ ರೆಡಿಯಾಗಿ ಬಂದಿದೆ. ಅದರಲ್ಲಿ ಏನ್ ತಿಳಿಸ್ಕೊಟ್ಟಿದ್ರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಅದೇ ರೀತಿಯಾಗಿ ಕೆಲವು ಕಡೆ ಈಗಾಗಲೇ ಕೆಲವೊಂದು ಜಿಲ್ಲೆಗಳಲ್ಲಿ ಧರ್ಮಸ್ಥಳ ಸಂಘ ನಿಷೇಧ ಮಾಡಿದ್ದಾರೆ. ಯಾಕೆ ಏನು ಅಂತ ಅಂತ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಅದ್ರ ಬೆನ್ನೆಲುಬಾಗಿ ನಿಂತಿರುವಂತ ಈ ಒಂದು ಮೈಕ್ರೋ ಫೈನಾನ್ಸ್ ಇವ್ರು ಕಾಟ ಅಂತ ಮುಗಿದ ಹೋಯ್ತು. ರಾತ್ರಿ ಅನ್ನಲ್ಲ ಹಗಲನ್ನಲ್ಲ ಪ್ರತಿನಿತ್ಯವಾಗಿ ಆ ಒಂದು ಮಹಿಳಾ ಅಭ್ಯರ್ಥಿ ಮನೆ ಮುಂದೆ ಕೂತೇ ಬಿಡೋದು. ಎರಡು ಮೂರು ದಿನ ಟೈಮ್ ಕೊಡೋದು ಕೂಡ ಅವ್ರ ಮನೆ ಮುಂದೆ ಕೂತು ಬಿಡೋದು. ಪಾಪ ಏನ್ ಅನ್ಬೇಕು ಮಹಿಳಾ ಅಭ್ಯರ್ಥಿಗಳು, ಸುಮಾರು ನಾಲ್ಕು ದಿನ ಟೈಮ್ ಕೊಡೋದ್ರು ಕೂಡ ಕೇಳ್ತಾ ಇಲ್ಲ ಈ ಒಂದು ಮೈಕ್ರೋ ಫೈನಾನ್ಸ್ ಅವರು. ಇಷ್ಟು ಕಾಟ ಆಗ್ತಾ ಇದೆಯಲ್ಲ ಇವ್ರದ್ದು. ಪಾಪ ಆ ಒಂದು ಮಹಿಳಾ ಅಭ್ಯರ್ಥಿ ಸಾಲ ತಗೊಂಡಿರ್ತಾರಲ್ಲ, ಅವ್ರು ಉರ್ಲಾಕೋ ಪರಿಸ್ಥಿತಿ ಬರ್ತಾ ಇದೆ. ಸಾಲ ಇರಲಿಲ್ಲ ಅಂದ್ರೆ ಮನೆಯಲ್ಲಿ ಗಂಡ ಕೂಡ ಕೊಡೋದಿಲ್ಲ, ಅದೇ ರೀತಿ ಮಕ್ಕಳು ಕೂಡ ಕೊಡೋದಿಲ್ಲ. ಎಂದಿಂದ ಎಲ್ಲಿಂದ ಕೊಡಬೇಕು? ಆ ಕೆಲ್ಸಕ್ಕೆ ಹೋಗಿ ಕೊಡ್ತಾನಂದ್ರೂ ಕೂಡ ಟೈಮ್ ಕೊಡೋದಿಲ್ಲ. ನಾಲ್ಕರಿಂದ ಐದು ದಿನ ಟೈಮ್ ಕೊಡಿ ಅಂದ್ರೂ ಕೂಡ ಅವ್ರು ಕೊಡೋದಿಲ್ಲ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು. ನೀವು ಯಾರು ಬೇಕಾದ್ರೂ ಕರೆಸಿ, ಪೊಲೀಸ್ನವ್ರು ಕರೆಸಿ, ಅದೇ ರೀತಿ ಮೀಡಿಯಾದವ್ರು ಕರೆಸಿ, ನಾವಂದ್ರೂ ಹೋಗೋದಿಲ್ಲ. ಇದೇ ರೀತಿಯಾಗಿ ಪರಿಸ್ಥಿತಿ ಆಗಿದೆ ಬೆಳಗಾವಿಯಲ್ಲಿ, ಕರ್ನಾಟಕ ರಾಜ್ಯದ ಬೆಳಗಾವಿಯಲ್ಲಿ. ಏನಂದ್ರೆ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಬೆಳಗ್ಗೆ ಎಂಟು ಗಂಟೆಗೆ ಬಂದು ಅವ್ರ ಮನೆ ಮುಂದೆ ಕುಂತಿದ್ದಾರೆ. ಬತ್ತಿ, ನೀರು, ಟೈಲ್, ಟೋಪಿ, ಹಾಸಿಗೆ ಎಲ್ಲ ತೆಗೆದುಕೊಂಡು. ತುಂಬಾ ಜನ ನಗು ಬರ್ಬೋದು, ಬಂದ್ರ ಬರತ್ತ ಅದು ಪಾಪ ಸಾಲ ತಗೊಂಡಿರ್ತಾರಲ್ಲ ಅವ್ರಿಗೆ ಗೊತ್ತದು ಕಷ್ಟ ಏನಂತೇಳಿ. ನೋಡಿ, ಬೆಳಗ್ಗೆ ಹತ್ತು ಎಂಟು ಗಂಟೆಗೆ ಅವ್ರ ಮನೆ ಮುಂದೆ ಕೂತಿದ್ದಾರೆ. ಹಾಸಿಗೆ, ನೀರು, ಚಾಪೆ ಎಲ್ಲ ತೆಗೆದುಕೊಂಡು ಸಿದ್ಧತೆ ಮಾಡ್ಕೊಂಡು ಹೋಗಿದ್ದಾರೆ ಅವರೆಲ್ಲ. ಅದ ನಂತರ ಈ ಒಂದು ಹೊಸಲಿಗೆ ಬಂದ ರಾತ್ರಿ ಅದು ಕೂಡ ಆ ಒಂದು ಮಹಿಳೆ ಮನೆ ಮುಂದಿಂದ ಹೋಗ್ತಾ ಇಲ್ಲ. ರಾತ್ರಿ ಆದಂತೆ ಆರು ಗಂಟೆ ಏಳು ಗಂಟೆ ಆದಂತೆ ಮನೆ ಹೊರಗಿದ್ದವರು ಮನೆ ಒಳಗಡೆ ಹೋಗಿ ಕೂತ್ಕೊಂಡಿದ್ದಾರೆ. ಯಾಕಂದ್ರೆ ಸಾಲ ಕೊಡಿ ಸಾಲ ಕೊಡಿ ಅಂತ ಹೇಳಿ ಆ ಪಾಪ ಮಹಿಳಾ ಅಭ್ಯರ್ಥಿಗಳು ಈಗಿಲ್ಲ, ನಾಲ್ಕು ದಿನ ಆದ್ಮೇಲೆ ಕೊಡ್ತಾನೆ ಅಂತ ಹೇಳಿದ್ರೆ ಕೇಳೋದಿಲ್ಲ ಅವರು. ಪ್ರತಿನಿತ್ಯವಾಗಿ ಅವ್ರು ಕಾಟ ಕೊಡೋದು ಕಾಟ ಕೊಡೋದು ಆ ಮಹಿಳಾ ಅಭ್ಯರ್ಥಿಗಳು ಸಾಲಕ್ಕೆ ತಾಳಲಾರದೆ ಕೆಲವು ಜನ ಆತ್ಮಹತ್ಯೆ ಮಾಡ್ಕೋತಿದ್ದಾರೆ. ಇದನ್ನ ತಡಿಬೇಕಾಗಿದೆ. ಹೇಗೆ ತಡಿಬೇಕು? ನಮ್ಮ ಒಂದು ಸರ್ಕಾರ ಕರೆಕ್ಟ್ ಆಗಿರ್ಬೇಕು. ಮೊನ್ನೆ ಜಾರಿ ಮಾಡಿದ್ದಾರೆ, ಆದ್ರೂ ಕೂಡ ಅವ್ರು ಕೇಳ್ತಾ ಇಲ್ಲ. ಪೊಲೀಸ್ನವ್ರು ಇದ್ರ ಬಗ್ಗೆ ಯಾವುದೇ ಕೂಡ ಕ್ರಮ ವಹಿಸ್ತಾ ಇಲ್ಲ. ಮೂರು ವರ್ಷದ ತನಕ ಜೈಲು ಶಿಕ್ಷೆ, ಅದೇ ರೀತಿಯಾಗಿ ಸಾರಿ ಒಂದು ವರ್ಷದ ತನಕ ಜೈಲು ಶಿಕ್ಷೆ, ಮೂರು ಲಕ್ಷ ದಂಡ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಈ ಒಂದು ಮೈಕ್ರೋ ಫೈನಾನ್ಸ್ ಅವರು ಕೇಳ್ತಾ ಇಲ್ಲ. ಪ್ರತಿನಿತ್ಯವಾಗಿ ಇದೇ ಕಾಟ ಆಗ್ತಾ ಇದೆ. ಅದರಲ್ಲಿ ಮಹಿಳಾ ಅಭ್ಯರ್ಥಿಗೆ ದಂಡ ಕೂಡ ಹಾಕ್ತಿದ್ದಾರೆ, ಸುಮಾರು ಹತ್ತು ಸಾವಿರ ಇಪ್ಪತ್ತು ಸಾವಿರ ತನಕ ಅಂತ ಹೇಳಿ. ನೋಡಿ, ಮಹಿಳಾ ಅಭ್ಯರ್ಥಿಗೆ ಒಂದು ಮಾತನ್ನ ಹೇಳ್ತಾನೆ. ನೋಡಿ, ನಿಮ್ ಕೈಯಲ್ಲಿ ಕಟ್ಟಕ್ ಆಗ್ಲಿಲ್ಲ ಅಂದ್ರೆ ಆ ಒಂದು ಸಾಲ ಯಾಕೆ ತಗೋತಾರ? ಸುಮ್ಮನೆ ನಿಮ್ಮ ಒಂದು ಮನೆ ಮುಂದೆ ಈ ರೀತಿ ಬಂದು ಕುಂಟಿರ್ತಾರ ಅವರು ಕೂಡ. ನಿಮಗೆ ನೀರ್ ಕುಡಿಯೋದಕ್ ಬಿಡಲ್ಲ, ಊಟ ಮಾಡೋದಕ್ ಬಿಡಲ್ಲ, ಹೊರಗಡೆ ಹೇಳಕ್ ಕೂಡ ಬಿಡೋದಿಲ್ಲ, ಹುಚ್ಚು ಒಯ್ದಕ್ ಹೋಗ್ ಕೂಡ ಬಿಡೋದಿಲ್ಲ, ಅದೇ ರೀತಿಯಾಗಿ ಒಗ್ಯಾನ ಒಯ್ಯೋದಕ್ ಬಿಡೋದಿಲ್ಲ, ನಿಮ್ ಕೆಲಸ ಮಾಡೋದಕ್ ಬಿಡೋದಿಲ್ಲ, ಬಂದು ಧರಣಿ ಕೂತ್ ಬಿಡ್ತಾರೆ. ಅಂತವ್ರ ಹತ್ರ ಯಾಕೆ ಸಾಲ ತಗೋತೀರಿ? ತುಂಬಾ ಆರಾಮಾಗಿ ನಿಮ್ಮ ಒಂದು ಮನೆಯಲ್ಲಿ ಗಂಡ ಅವ್ರು ಇರ್ತಾರಲ್ಲ, ಅವ್ರ ಕಡೆ ಇಸ್ಕೊಂಡು ತಗೋರಿ. ಏನಾದ್ರೂ ಬೇಕಾಗಿತ್ತಂದ್ರೆ ತಗೋರಿ. ಆದ್ರೆ ಇಂಥವ್ರ ಹತ್ರ ಸಾಲ ಅಂತ ತಗೋಬೇಡಿ, ಯಾಕಂದ್ರೆ ಧರಣಿ ಕೂತ್ ಬಿಡ್ತಾರೆ. ನಾಳೆ ಏನಾದ್ರೂ ಆದ್ರೆ ಸಂಡಾಸ್ಗೆ ಹೋಗೋದಕ್ಕೆ ಅಂದ್ರೆ ಟಾಯ್ಲೆಟ್ಗೆ ಹೋಗೋದು ಕೂಡ ಬಿಡೋದಿಲ್ಲ ಇವರು. ಇಂಥ ಒಂದು ಕೆಟ್ಟ ಜನ ಇದ್ದಾರೆ ಅವರು, ಆದಷ್ಟು ನಿಮ್ಮ ನೋಡ್ಕೊಳ್ಳಿ. ಇನ್ನೊಂದು ಧರ್ಮಸ್ಥಳದ ಸಂಘಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಬೆಳಗಾವಿಯಲ್ಲಿ ನಿಷೇಧ ಆಗಿದೆ ಅಂತೇಳಿ ಮಾಹಿತಿ ಬರ್ತಾ ಇದೆ. ಅದ್ರ ಬಗ್ಗೆ ಈಗ ನಾಳೆ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದರಲ್ಲಿ ಯಾರು ಸಾಲ ತಗೊಂಡಿದ್ದಾರಲ್ಲ, ಸ್ವಲ್ಪ ಯೋಚನೆ ಮಾಡಿ ಬೇಗ ಸಾಲ ಪಾವತಿ ಮಾಡಿ, ಇಲ್ಲಾಂದ್ರೆ ನಿಮ್ಮ ಮನೆ ಮುಂದೆ ಕೂಡ ಧರಣಿ ಕೂತ್ಕೊಳ್ಳುವಂತ ಒಂದು ಪರಿಸ್ಥಿತಿ ಬಂದ್ರೆ ಬರ್ಬೋದು. ಹೀಗಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯಲ್ಲಿ ಫೈನಾನ್ಸಿ ಕಂಪನಿ ಕಿರುಕುಳಕ್ಕೆ ಈ ಒಂದು ಮುಂದುವರೆದಿದೆ ಅಂತ ಹೇಳಿ ಖಾನಾಪುರ ತಾಲೂಕಿನ ಕೆರವಾಡ ಗುಂಡೆಹಟ್ಟಿನಲ್ಲಿ ಗ್ರಾಮದ ಫೈನಾನ್ಸಿ ಸಿಬ್ಬಂದಿಗಳಿಂದ ಕಿರುಕುಳ ತಾಳಲಾರದೆ ಮಹಿಳಾ ಅಭ್ಯರ್ಥಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ.